ಹಾಯ್ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನೆಲ್ಲ ಸ್ವಾಗತವನ್ನು ಕೋರ್ತಾ, SSLC 2023-24ನೇ ಸಾಲಿನಲ್ಲಿ ಸೋಷಿಯಲ್ ಸೈನ್ಸ್ಗೆ ಬರುವಂತಹ ಇಂಪಾರ್ಟೆಂಟ್ 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಸೀರೀಸ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ 1ರಿಂದ 4ನೇ ಅಧ್ಯಾಯದವರೆಗಿನ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಸೊ ಈ ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕಳೆದ ಹಲವಾರು ವರ್ಷಗಳ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆದಂಥ ಪ್ರಶ್ನೆಗಳನ್ನು ಆಯ್ದು ಈ ಒಂದು ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಾಗ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ 5ರಿಂದ 9 ಅಂದರೆ ಟೋಟಲ್ 5 ಲೆಸನ್ಗಳ ಮೇಲೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಅಪ್ಲೋಡ್ ಮಾಡಲಾಗ್ತಾ ಇದೆ. ಸೊ ತಡ ಮಾಡದೆ ಪ್ರಶ್ನೆಗಳನ್ನು ನೋಡೋಣ. So lesson number 5, social and religious reform movements. ಈ ಒಂದು ಲೆಸನ್ನಲ್ಲಿ ಬರುವಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂದರೆ ರಿಪೀಟ್ ಆದಂಥ ಪ್ರಶ್ನೆಗಳು ಯಾವುವು ಅಂದರೆ, ಮೊದಲನೇ ಪ್ರಶ್ನೆ, what are the major aims of Arya Samaja? ಈ ಒಂದು ಪ್ರಶ್ನೆ ಸುಮಾರು 3ರಿಂದ 4 ಸಲ ರಿಪೀಟ್ ಆಗಿದೆ. ಎರಡನೇ ಪ್ರಶ್ನೆ ಬಂದು, Swami Vivekananda was a great inspiration to youth, how? ಈ ಒಂದು ಪ್ರಶ್ನೆ ಒಂದು ಸಲ ರಿಪೀಟ್ ಆಗಿದೆ. ಆಮೇಲೆ ಮೂರನೇ ಪ್ರಶ್ನೆ ಬಂದು, what were the reformation of activities of Annie Besant? ಕಳೆದ ಹಲವಾರು ಪ್ರಶ್ನೋತ್ತರಗಳನ್ನು ನಾವು ನೋಡಿದಾಗ 2 ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ ಇದಾಗಿದೆ. ಸೊ ನೆಕ್ಸ್ಟು ಆರನೇ lesson, the first war of Indian independence. ಈ ಒಂದು ಲೆಸನ್ನಲ್ಲಿ ಇರುವಂತಹ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, explain how administrative system and economic policy of the British become a cause of the first war of Indian independence. ಎರಡನೇ ಪ್ರಶ್ನೆ ಬಂದು, various economic changes were responsible for the revolt of 1857, justify. Explain the political causes for the revolt of 1857. ಈ ಪೊಲಿಟಿಕಲ್ ಕಾಸ್ ಏನಿದೆ ಅಲ್ಲ, ಇದು ಸುಮಾರು ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ ಆಗಿದೆ. ಆಮೇಲೆ ನಾಲ್ಕನೇ ಪ್ರಶ್ನೆ ಬಂದು, what were the reasons for the failure of the first war of Indian independence? ಇದು ಕೂಡ ತುಂಬ ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ. The first war of Indian independence brought a prominent changes, explain. ಮೊದಲನೇ ಪ್ರಶ್ನೆ, ಎರಡನೇ ಪ್ರಶ್ನೆ ಮತ್ತು ಕೊನೆಯ ಐದನೇ ಪ್ರಶ್ನೆ ಆಲ್ಮೋಸ್ಟ್ ಸಿಮಿಲರ್ ಆಗಿರುವಂಥ ಪ್ರಶ್ನೆ. ಸೊ 1857ಗೆ ಈ ಕಾಸಸ್ ಏನು ಬರ್ತಾವಲ್ಲ, ಈ ಕಾಸಸ್ಸು ಆಮೇಲೆ ಫೇಲ್ಯೂರ್ ರೀಸನ್ಸು, ಸೊ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದೆ lesson number 7, the freedom struggle. ಈ ಒಂದು ಲೆಸನ್ನಲ್ಲಿ ಬರುವಂಥ ಮೊದಲನೇ ಇಂಪಾರ್ಟೆಂಟ್ ಪ್ರಶ್ನೆ, explain the role of radicals in the Indian independence movement. ಎರಡನೇ ಪ್ರಶ್ನೆ ಬಂದು, explain the role of moderates in the freedom struggle of India. And ಮೂರನೇ ಪ್ರಶ್ನೆ ಬಂದು, Nehru was the pioneer of development programme in the independent India, explain. So ಈ ಮೊದಲನೇ ಮೂರು ಪ್ರಶ್ನೆಗಳು ಆಲ್ಮೋಸ್ಟ್ 2 ಮಾರ್ಕ್ಸು 3 ಮಾರ್ಕ್ಸಲ್ಲಿ ರಿಪೀಟ್ ಆದಂಥ ಪ್ರಶ್ನೆಗಳಾಗಿವೆ. ಆಮೇಲೆ ನಾಲ್ಕನೇ ಪ್ರಶ್ನೆ ಬಂದು, what were the developments took a place when Subhash Chandra Bose reached Germany and when he joined hands with the Rash Behari Bose. ಆಮೇಲೆ ಐದನೇ ಪ್ರಶ್ನೆ ಬಂದು, what were the role of Subhash Chandra Bose in the freedom struggle. So ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ ಎರಡೂ ಸಿಮಿಲರ್ ಆಗಿರುವಂಥ ಪ್ರಶ್ನೆ. ಸುಭಾಷ್ ಚಂದ್ರ ಅವ್ರ ಬಗ್ಗೆ ನೀಟಾಗಿ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಆರನೇ ಪ್ರಶ್ನೆ, give an account of the contributions of Doctor B R Ambedkar. ಈ ಒಂದು ಪ್ರಶ್ನೆ 2 ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ ಆಗಿದೆ.
So lesson number 8, India after the independence. ಇದರಲ್ಲಿ ಬರುವಂಥ ಅತಿ ಮುಖ್ಯವಾದ ಪ್ರಶ್ನೆಗಳು 3 ಮತ್ತು 4 ಅಂಕದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, which were the problems faced by India after the independence? ಇದು ಒಂದ್ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ. Second one, how did the country deal with the refugees of problem? Refugee problem most of the time repeat ಆಗಿರುವಂಥ ಪ್ರಶ್ನೆ ಆಗಿದೆ. ಮೂರನೇ ಪ್ರಶ್ನೆ ಬಂದು, the formation of the Andhra Pradesh based on the languages was essential to the Indian government, why? So ಇದು ಫಜಲ್ ಅಲಿ ಕಮಿಷನು 1953, ಆಮೇಲೆ 1956ಲ್ಲಿ ಆಂಧ್ರ ಹಾಗೆ ಇದು ಲ್ಯಾಂಗ್ವೇಜಸ್ ಬೇಸಸ್ ಮೇಲೆ ರಿಪೋರ್ಟ್ ರೆಡಿ ಮಾಡಿದ್ಮೇಲೆ ಲ್ಯಾಂಗ್ವೇಜ್ ಬೇಸಸ್ ಮೇಲೆ ರಾಜ್ಯಗಳ ರಚನೆಗೆ ಏನದು ಪೂರ್ತಿ ಟಾಪಿಕ್ ಇದೆಯಲ್ಲ, ಸೊ ಅದನ್ನು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತೀನಿ. So most of the time ಬೀಳುವಂಥ ಪ್ರಶ್ನೆ ಆಗಿದೆ ಅದು. ಸೊ ಹಿಸ್ಟ್ರಿ ವಿಭಾಗದಲ್ಲಿ ಬರುವಂತಹ ಕೊನೆಯ ಲೆಸನ್ನು, 9ನೇ lesson, World Wars and India's role. ಈ ಒಂದು ಲೆಸನ್ನಲ್ಲಿರುವಂತಹ ಇಂಪಾರ್ಟೆಂಟ್ ಪ್ರಶ್ನೆ ಮೊದಲನೇದು, Nazi ideology destroyed Germany, justify. Second one, the Second World War was the most devastating war, how? And third one, what were the main problems faced after the Second World War? So ಈ ಮೂರು ಪ್ರಶ್ನೆಗಳು ಆಲ್ಮೋಸ್ಟು ಪದೇ ಪದೇ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ಅಲ್ಲದೇ ಇದ್ದರೂ ಕೂಡ ಈ ಒಂದು ಲೆಸನ್ ಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆ ಬರಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ 2 ಮತ್ತು 3 ಅಂಕದಲ್ಲಿ ಬೀಳುವಂಥ ಪ್ರಶ್ನೆಗಳಾಗಿವೆ. 4 ಅಂಕಗಳಲ್ಲಿ ಬಹುತೇಕ ಡೌಟು. ಸೊ ಇಲ್ಲಿಯವರೆಗೂ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ 1ರಿಂದ 9ನೇ ಲೆಸನ್ವರೆಗೂ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ಕಳೆದ ವಿಡಿಯೋ ಮತ್ತು ಈ ಒಂದು ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇನ್ನು ಉಳಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಪೊಲಿಟಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ಲೆಸನ್ಗಳ ಮೇಲೆ ಬರುವಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು. ಸೊ ಹೀಗೆ ಸಿರೀಸ್ಗಳನ್ನು ನೋಡ್ತಾ ಪೊಲಿಟಿ, ಆಮೇಲೆ ಸೋಷಿಯಲ್ಲು, ಆಮೇಲೆ Geography, ಎಕನಾಮಿಕ್ಸು, ಬಿಸ್ನೆಸ್ ಸ್ಟಡೀಸ್ ಅಂತ ನೋಡಿ ಇದೇ ಒಂದು 4-5 ದಿನದಲ್ಲಿ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ನಿಮಗೆ ಅನುಕೂಲ ಮಾಡಿಕೊಡ್ತೀನಿ. ಸೊ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಮತ್ತು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಉಳಿದಂತೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮ ಇವತ್ತಿಂದನೇ ಕಡಿಮೆ ಬೆರಳೆಣಿಕೆಯ ದಿನಗಳು ಇರೋದ್ರಿಂದ, ಸುಮಾರು ಒಂದು 70-75 ದಿನಗಳು ಮಾತ್ರ ಉಳಿದಿರೋದ್ರಿಂದ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ತಂದೆ ತಾಯಿಗಳ ಹೆಸರನ್ನು ಉಳಿಸಿ, ಅವರ ಶ್ರಮದಿಂದ ನೀವು ಕಲಿತಾ ಇರ್ತೀರ, ಅದನ್ನು ಉಳಿಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪೊಲಿಟಿಗೆ ಸಂಬಂಧಪಟ್ಟಿರುವಂಥ ಲೆಸನ್ಗಳನ್ನು ನೋಡೋಣ. Thank you.